ಥಿಯೇಟ್ರಲ್ಲಿ ನಾಟಕದಲ್ಲಿ ನಾನು ಕೆಂಪೇಗೌಡನ ಪಾತ್ರ ಮಾಡಿದ್ದೆ, ಲವಕುಶ ಅನ್ನೋ ಪಾತ್ರ ಮಾಡಿದ್ದೆ, ಬೆಳ್ಳಿ ಚುಕ್ಕಿ ಅಂತ ಸೀರಿಯಲ್ಗೆ ನಾಗತಿಹಳ್ಳಿ ಸರ್ ಅವರ ಡೈರೆಕ್ಷನ್ ಅಲ್ಲಿ ಅಂತ. ಕಲಾವಿದರ ಕುಟುಂಬದಲ್ಲೇ ಹುಟ್ಟಿದವಳು. ನಾರಾಯಣ್ ಸರ್ ಅದನ್ನ ನನ್ನ ಹೆಸರನ್ನ ಅಪೂರ್ವ ಇಂದ Roopika ಚೇಂಜ್ ಮಾಡಿದ್ರು. ತುಂಬಾ ತಾಳ್ಮೆಯಿಂದ ನನಗೆ ಅದನ್ನ ಕರೆಕ್ಟ್ ಮಾಡಿ ಹಂಗಲ್ಲ ಹಿಂಗಲ್ಲ ಅಂತ ಅವಾಗಲೇ ಎಜುಕೇಟ್ ಮಾಡಿ. ಸ್ಕೂಲ್ ಪಕ್ಕದಲ್ಲೇ ನನ್ನ ಡ್ಯಾನ್ಸ್ ಟೀಚರ್ ಒಂದು ಸ್ಕೂಲ್ ಇತ್ತು. ಏನಕ್ಕೆ ಏನು ಅಂತ ನನಗೇನು ಗೊತ್ತಿಲ್ಲ, ಸರ್ ನೋಡ್ಬೇಕಂತೆ ಒಂದ್ಸಲಿ ಅಂತ ಹೇಳಿದ್ರು. ರಕುಲ್ ಪ್ರೀತ್ ಸಿಂಗ್ ಅವ್ರ ಫಸ್ಟ್ ಸಿನಿಮಾ, ಜೆನಿಲಿಯಾ, ರಕುಲ್ ಪ್ರೀತ್ ಸಿಂಗ್ ಎಲ್ಲರೂ ನನ್ನ ಹತ್ರದಿಂದ ನೋಡೋಕೊಂದು ಆಪರ್ಚುನಿಟಿ ಸಿಕ್ಕಿದ್ದು.
ವಾವ್, ಈಗ ಚೈಲ್ಡ್ ಆರ್ಟಿಸ್ಟ್ ಆಗಿ ನೋಡಿದ್ರೆ ಹಲವಾರು ಸಿನಿಮಾಗಳು, ಹಲವಾರು ಸೀರಿಯಲ್ಗಳಲ್ಲಿ ನಟಿಸಿದ್ದೀರಾ. ಚೈಲ್ಡ್ ಆರ್ಟಿಸ್ಟ್ ಆಗಿ ಎಷ್ಟೊಂದು ಪರ್ಫಾರ್ಮೆನ್ಸ್ಗಳು ಕೊಟ್ಟಿದ್ದೀರಾ.
ಹೌದು.
ಬಟ್ ಇವಾಗ time to shine as a heroine, heroine ಆಗಿ ಇವಾಗ ಡೆಬ್ಯೂ ಮಾಡ್ತೀರಾ. ಎಸ್ ನಾರಾಯಣ್ ಸರ್ ಪ್ರಾಜೆಕ್ಟು ಚೆಲುವಿನ ಚಿಲಿಪಿಲಿ.
ಎಸ್.
ಸೊ ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಹೀರೋಯಿನ್ ಅಂದ ತಕ್ಷಣ ಮನೆಯಲ್ಲಿ ಅಯ್ಯೋ ಇಷ್ಟು ಬೇಗ ದೊಡ್ಡೋಳಾಗ್ಬಿಟ್ಟ ಮಗಳು ಹೀರೋಯಿನ್ ಆಗ್ತಾ ಇದ್ದಾಳೆ ಅಂತ, ಸೊ ಆ ಸಂಭ್ರಮ ಹೇಗಿತ್ತು?
ಅಯ್ಯೋ, ಅದು ನಾನು ಅಂಬೇಡ್ಕರ್ ಕಾಲೇಜ್ ಒಂದು ಆಡಿಟೋರಿಯಂ ಅಲ್ಲಿ ಪ್ರೋಗ್ರಾಮ್ ಮುಗಿಸ್ಕೊಂಡು ಬಂದು ನಾನು ಮನೆಗೆ ಹೋಗೋ ಟೈಮಲ್ಲಿ ನನಗೆ ಸೌಂದರ್ ರಾಜ್ ಸರ್ ಕಾಲ್ ಮಾಡಿದ್ರು, ಅವ್ರ ಎಡಿಟರ್. ನನ್ನ ಒಂದು ಫುಟೇಜಸ್, ಕೃಷ್ಣ ಮೂವಿ ಫುಟೇಜಸ್ನ ಎಸ್ ನಾರಾಯಣ್ ಸರ್ ನೋಡ್ತಾ ಇದ್ರಂತೆ. ನೋಡ್ಬಿಟ್ಟು ಯಾರಿದು ಹುಡುಗಿ ಅಂತ ಕೇಳಿದ್ರು. ಈ ಥರ ಅಪೂರ್ವ ಡಿ ಸಾಗರ್, ಯಾಕಂದ್ರೆ ನಾನು Roopika ಆಗಿರ್ಲಿಲ್ಲ ಅವಾಗ.
ಓಕೆ.
ಅಪೂರ್ವ ಡಿ ಸಾಗರ್ ಅಂತ ಇವರು ಹೊಸ ಚೈಲ್ಡ್ ಆರ್ಟಿಸ್ಟ್, ಸಿನಿಮಾಗಳು ಮಾಡ್ತಿದ್ದಾರೆ ಅಂತ. ಅವ್ರಿಗೂ ಏನು ಹೇಳಿಲ್ಲ. ಸರಿ ಆ ಹುಡುಗಿನ ಕರ್ಸಿ ಇವಾಗ ಅಂತ ಹೇಳಿದ್ರು. ಸೌಂದರರಾಜ್ ಸರ್ ಎಲ್ಲಮ್ಮ ಇದೆಯಾ ಅಂತಂದ್ರು. ಸರ್ ನಾನು ಈ ಥರ ಒಂದು ಪ್ರೋಗ್ರಾಮ್ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದೀನಿ. ಸರಿ ನಾರಾಯಣ್ ಸರ್ನ ಮೀಟ್ ಮಾಡ್ಬೇಕಂತ ನೀನು ಮನೆಗೆ ಬಾ ಅಂದ್ರು. ನಾರಾಯಣ್ ಸರ್ನ ಮೀಟ್ ಮಾಡ್ಬೇಕಾ? He's like a legendary, ಏನ್ ಕೆಲಸ ಮಾಡಿಲ್ಲ ಅವರು, ಎಷ್ಟು ಹಿಟ್ ಸಿನಿಮಾಗಳು ಕೊಟ್ಟಿಲ್ಲ.
legend. ಹೌದು.
ಸರಿ ಓಕೆ ಬರ್ತೀನಿ ಅಂತ ಹೋಗಿದೆ. ಹೋಗಿ ಕೂತ್ಕೊಂಡಾಗ ಲಿಟ್ರಲಿ ಶಿವರ್ ಆಗ್ತಾ ಇದ್ದೀನಿ. Because ಒಂದು ಗೊತ್ತು, ಎಲ್ಲರೂ ಹೇಳ್ತಾರೆ he was so strict, military and ಅವರು ತುಂಬಾನೇ ಒಂಥರ ಬೈತಾರೆ ಅಂತ ಯೂಶಲಿ ಎಲ್ಲರೂ ಹೇಳ್ತಾ ಇರ್ತಾರೆ. ಆ ಥರ ಇದ್ದಾಗ ಆ ಚಿಕ್ಕ ವಯಸ್ಸಲ್ಲಿ I was 9th standard at that age.
ಓ.
ಹೋದೆ, ಹೋಗಿ ಕೂತ್ಕೊಂಡೆಲ್ಲ ಒಂದು ಸ್ವಲ್ಪ ಹೊತ್ತು ಮಾತಾಡಿಲ್ಲ ಆದ್ಮೇಲೆ ನಾನು ಉದ್ದ ಜಡೆ ನೋಡಿದ್ರು ಮತ್ತೆ ದಪ್ಪ ಕಣ್ಣು ನೋಡಿದ್ರು. ಆ ಕ್ಯಾರೆಕ್ಟರ್ಗೆ ಅದೇ ಬೇಕಾಗಿತ್ತು ಅವ್ರಿಗೆ. ಆ್ಯಂಡ್ ಯಾವುದೇ ಆಡಿಷನ್ಸ್ ಅಂತ ನನಗೇನೂ ಆಗಿಲ್ಲ. ಒಂದು ಫುಟೇಜಸ್ ನೋಡಿದ್ರು, ನನ್ನ ಪ್ರೀವಿಯಸ್ ಸಿನಿಮಾ ಫುಟೇಜಸ್ಸು ಮತ್ತು ಅದೇ ಆ್ಯಸ್ ಯೂಶುವಲ್ ನನ್ನ ಎಲ್ಲ ನೋಡಿದ್ಮೇಲೆ ಸರ್ ಯಾವ ಸಿನಿಮಾ ಸರ್ ಅಂತ ಕೇಳಿದೆ.
ಓಕೆ.
ಏನು ಸರ್ ನನ್ನ ಪಾತ್ರ ಅಂತ ಹೇಳಿದಾಗ, ಕೆಲಸ ಮಾಡ್ತೀಯಮ್ಮ ಅಂದರು. ಖಂಡಿತ ಸರ್ ಕೆಲಸ ಮಾಡ್ತೀನಿ ಅಂತ ಹೇಳಿದೆ. ನೀನೇ ಮಾ ಹೀರೋಯಿನ್ನು ಅಂತಂದರು. I was like sir ಅಂತಂದು, ಹೌದು ನೀನೇ ಹೀರೋಯಿನ್ನು ಅಂತಂದರು. ಮನೇಲಿ ಅಪ್ಪ ಅಮ್ಮಂಗೆ ಗೊತ್ತಿಲ್ಲ ಆ್ಯಂಡ್ ನಾನು ಅಣ್ಣ ಇಬ್ಬರೇ ಇದ್ದೀವಿ. ಫಸ್ಟ್ ನಾನು ಆದಮೇಲೆ ನಾನು ಸರಿ ಸರ್ ಅಪ್ಪ ಅಮ್ಮನ ಕೇಳ್ಕೊಂಬರ್ತೀನಿ ಅಂತ ಹೇಳಿದೆ. ಅವರು but being a responsible person, director ಅನ್ನೋದಕ್ಕಿಂತ ಹೆಚ್ಚಾಗಿ ತುಂಬ ಒಳ್ಳೆ ಹ್ಯೂಮನ್ ಅಂತ ಹೇಳ್ಬೋದು. ಅವ್ರೇನಂತ ಹೇಳಿದ್ರು ಅಂದರೆ, ನಾಳೆ ನಿಮ್ಮ ಅಪ್ಪ ಅಮ್ಮ ಇಡೀ ಫ್ಯಾಮಿಲಿ ಜೊತೆ ನಮ್ಮ ಮನೆಗೆ ಊಟಕ್ಕೆ ಬರಬೇಕು ಅಂತ ಹೇಳಿದ್ರು. ಸೊ ಊಟಕ್ಕೆ ಹೋಗಿ ಕೂತ್ಕೊಂಡಿದ್ದಾಗ ನನಗೆ ಎಲ್ಲರ ಮುಂದೆ ಫಸ್ಟ್ ಪ್ರಾಮಿಸ್ ಮಾಡಿಸ್ಕೊಂಡಿದ್ದೆ, ಯಾವುದೇ ಕಾರಣಕ್ಕೂ ನೀನು ಸಿನಿಮಾ ಮಾಡಿದ್ರು ಕೂಡ ಮಾಡದೇ ಇದ್ರು ಕೂಡ ಎಜುಕೇಷನ್ನ ಬಿಡಬಾರ್ದು ಅಂತ ಹೇಳಿ. ನನ್ನ ತಂದೆ ತಾಯಿ ಮುಂದೆ ಕೂತ್ಕೊಂಡು ನನಗೆ ಅವ್ರು ಪ್ರಾಮಿಸ್ ಮಾಡಿಸ್ಕೊಂಡ್ರು. ಸಿ ಅವ್ರಿಗೆ ಅದೆಲ್ಲ ನೆಸೆಸಿಟಿ ಇರಲಿಲ್ಲ ಬೀಯಿಂಗ್ ಡೈರೆಕ್ಟರ್.
ನಿಜ.
ಅವ್ರು ನನಗೆ ಪಾತ್ರ ಸಿಕ್ಕಿದ್ರೆ ಸಾಕು ಅಥವಾ ಒಂದು ಆರ್ಟಿಸ್ಟ್ ಸಿಕ್ಕಿದ್ರೆ ಸಾಕು ಅಂತ. ಬಟ್ ಅದು ಅವ್ರು ಮಾಡದೆ ನನ್ನ ಕೆರಿಯರ್ ಬಗ್ಗೆನೂ ಯೋಚನೆ ಮಾಡಿ ಆ್ಯಂಡ್ ಅದಕ್ಕೂ ಸಪೋರ್ಟ್ ಮಾಡಿ ನನ್ನ ತಂದೆ ತಾಯಿ ಅದಕ್ಕೆ ಒಂದು ಖುಷಿ ಕೂಡ ಪಟ್ಟರು.
ಹ್ಮ್ ಹ್ಮ್
And it was so respective and such a homely atmosphere ಅಂತ ಹೇಳಿದ್ರೆ they made so comfortable.
ಹ್ಮ್ ಹ್ಮ್
ನನ್ನ 9th standard final exam ಆದಮೇಲೆ ನಂಗೆ ಶೂಟಿಂಗ್ ಡೇಟ್ಸ್ಗಳನ್ನ ಕೊಟ್ಟಿದ್ದು.
ಓ, ಓಕೆ.
ಸೊ ಆ ಒಂದೆಲ್ಲ ನಂಗೆ ಪ್ರಿಪ್ರೇಷನ್ಸ್ ಹೋಗ್ತಾಯಿದ್ರು.
ಹ್ಮ್
That 45 days of work ನಾನು ಚೆಲುವಿನ ಚಿಲಿಪಿಲಿ ಏನು ಮಾಡಿದೆ, that was a wholesome experience and it was like an university.
ಹ್ಮ್ wow. Hmm
ನಮಗೆ ಸ್ಕ್ರಿಪ್ಟ್ಗಳು ಕೊಡ್ತಾ ಇರಲಿಲ್ಲ ಮುಂಚೆನೇ.
ಓಕೆ.
ಯಾರೇ ಜೂನಿಯರ್ ಆರ್ಟಿಸ್ಟ್ಗಳು ಡಿಸಿಪ್ಲಿನ್, ಡೀಸೆನ್ಸಿ ಅಂತೆಲ್ಲ ನನಗೆ ಬಂದಿದ್ದು ಮೇ ಬಿ ಆ ಸಿನಿಮಾಯಿಂದ ಅಂತಲೂ ಹೇಳ್ಬೋದು.
ಹ್ಮ್ ಓಕೆ. ಹ್ಮ್
ಯಾರೇ ಜೂನಿಯರ್ ಆರ್ಟಿಸ್ಟ್ಗಳು ಆ್ಯಕ್ಟ್ ಮಾಡಿದ್ರು ಅಥವಾ ಯಾರೇ ಬೇರೆ ಪಾತ್ರ ಮಾಡಿದ್ರು ನಮ್ಮನ್ನು ಮಾನಿಟರ್ ಮುಂದೆ ಕೂರಿಸೋರು, ನನ್ನನ್ನು ಪಂಕಜ್ನು.
ಹ್ಮ್
Because you should learn something from them, ಅವ್ರನ್ನ ಅಬ್ಸರ್ವ್ ಮಾಡಬೇಕು ನೀವು, because ಅವರಿಂದ ಏನೋ ಒಂದು ಕಲಿಯೋದಿದ್ದೇ ಇರುತ್ತೆ ಅಂತ ಹೇಳಿ ನಮ್ಮನ್ನು ಎಲ್ಲೂ ಒಂದು ನಮಗೆ ಶೂಟಿಂಗ್ ಇಲ್ಲ ಅಂದ್ರೂ ಸೆಟ್ಟಿಗೆ ಕರೆಸೋರು, because ಅದನ್ನು ನಮಗೆ ತೋರಿಸಿ ಒಂದು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಆಗಲಿ ಅಂತ.
ಹ್ಮ್ ಹ್ಮ್
ಅದೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಆಯಿತು. ಒಂದು ಸುಮಲತಾ ಅಮ್ಮ ಆ್ಯಂಡ್ ದ್ವಾರಕೀಶ್ ಅಂಕಲ್ ಜೊತೆ ಅಷ್ಟು ದೊಡ್ಡ ದೊಡ್ಡ ದಂಡ ಜೊತೆ ನನಗೆ ಕೆಲಸ ಮಾಡಿದ್ದು.
ಹ್ಮ್ ಹ್ಮ್
ಆ್ಯಂಡ್ ನಿಜಾನ ನಾನೇನಾ ಸಾಂಗ್ ಈಗಲೂ ಕೂಡ ಎವರ್ ಗ್ರೀನ್ ಸಾಂಗ್, ಈಗಲೂ ಎಲ್ಲಿ ಹೋದ್ರು ನನಗೆ ಆ ಒಂದು ಸಾಂಗಲ್ಲಿ ರೆಕಗ್ನೈಸ್ ಮಾಡ್ತಾರೆ.
ಎಸ್. ಹ್ಮ್
ನೈನ್ತಲ್ಲೇ ನಾನು ಇಂಡಸ್ಟ್ರಿಗೆ ಬಂದಿದ್ದು ಒಂಥರ ನನಗೆ ಬ್ಲೆಸ್ಸಿಂಗ್ಸು ಹೌದು.
ಹ್ಮ್
ಬೇಗ ಇಂಡಸ್ಟ್ರಿಗೆ ಬಂದಿದ್ದು ತುಂಬ ಜನ ಹೇಳ್ತಾರೆ ಅದು ನಿಮಗೆ ಬ್ಲೆಸ್ಸಿಂಗ್ಸ್ ಆಯಿತಾ ಅಥವಾ ನಿಮ್ಗೆ ಅದು ನೆಗೆಟಿವ್ ಆಯಿತಾ ಅಂತ.
ಹಾ.
ನಾನು ಆ ಒಂದು ಆಪರ್ಚುನಿಟಿ ಬಂದಿರಲಿಲ್ಲ ಅಂದರೆ ಮೇ ಬಿ ಗೊತ್ತಿರಲಿಲ್ಲ ಇವತ್ತು ಏನು ಮಾಡ್ತಾ ಇದ್ದೆ ಅಂತ.
ಹ್ಮ್
ನಾನು ಇರೋದಕ್ಕೆ ಆ ಒಂದು ಸಿನಿಮಾನು ದೊಡ್ಡ ಒಂದು break, because for any artist first step or first cinema debutant ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾರಾಯಣ್ ಸರ್ ಸಿನಿಮಾ ನನಗೊಂಥರ ದೊಡ್ಡ ಮೈಲಿಗಲ್ ಅಂತಲೇ ಹೇಳ್ಬೋದು.
Wow, nice. But ನೀವು ಡಾನ್ಸು, ಸಿನಿಮಾ, ಆಕ್ಟಿಂಗ್ ಇಷ್ಟು ಇಷ್ಟು ಬ್ಯುಸಿ ಇದ್ದಾಗ ಇದ್ರ ಮಧ್ಯೆ ಎಜುಕೇಶನ್ ಅದು ಹೇಗೆ ನಡೀತಾ ಇತ್ತು?
It was very difficult. ನನಗೆ 24 ಅವರ್ಸ್ ಸಿಗ್ತಾ ಇರಲಿಲ್ಲ.
ಹ್ಮ್
ಬಟ್ ನನ್ನ ಅಣ್ಣ, ನನ್ನ ತಂದೆ ತಾಯಿ ಆ ಟೈಮಲ್ಲಿ ತುಂಬಾ ಸಪೋರ್ಟ್ ಮಾಡಿದ್ರು.
ಓಕೆ.
ನನ್ನ ಕ್ಲಾಸ್ ಟೀಚರ್ಸ್ ಹೆಂಗೆ ಅಂದರೆ, ನನಗೆ ಒಂದು ದಿನ ನನಗೆ ಟೈಮ್ ಸಿಕ್ಕಿದ್ರು ಮನೆಗೆ ಬಂದು ನನಗೆ ಹೇಳ್ಕೊಡೋರು.
ಓ.
ನನಗೆ ಆ ಎಕ್ಸ್ಪೀರಿಯನ್ಸ್ ಕೂಡ ಇದೆ.
ಹ್ಮ್
ನನ್ನ ಪ್ರಿನ್ಸಿಪಲ್ ನನಗೆ ಬಂದು ಮನೆಗೆ ನನಗೆ ಪಾಠ ಮಾಡಿ ಹೋಗಿದ್ದಾರೆ.
ಓಕೆ.
ಆ್ಯಂಡ್ ಅದೆಲ್ಲದಕ್ಕಿಂತ ಮುಂದೆ ಮಾತುಗಳು ಕೇಳಿಸ್ಕೊಂಡಿದ್ದೀನಿ. ಎಷ್ಟೊಂದು ಜನ ಟೀಚರ್ಸು, ಏ ನೀನು ಫೇಲ್ ಆಗ್ಬಿಡ್ತೀಯ ಬಿಡು, ನೀನು ಪಾಸ್ ಆಗಲ್ಲ.
ಹ್ಮ್
It was 10th standard, ನನಗೆ ಬೋರ್ಡ್ ಎಕ್ಸಾಮ್ಸ್ ಇತ್ತು, ತುಂಬಾ ಕ್ರೂಷಿಯಲ್ಲು.
hmm
ನನಗೆ ಸ್ಕೂಲ್ಗೆ ಹೋಗಿರಲಿಲ್ಲ because I was totally busy in acting and dance.
ಹೌದು. ಹ್ಮ್
ನನಗೆ ಈ ಕಡೆನೂ ಬಿಡೋಕ್ಕಾಗಲ್ಲ, because ಆಪರ್ಚುನಿಟೀಸ್ನ ಬಿಟ್ಟರೆ ನಮಗೆ ಮುಂದೆ ಏನಾಗುತ್ತೆ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಬರ್ದ್ರು ಬರ್ಬೋದು, ಬರ್ದೇನೂ ಇರ್ಬೋದು. Because ಒಂದು ಸಲ ಒಂದು ವರ್ಷ ನಾನು ಇಂಡಸ್ಟ್ರಿ ಬಿಟ್ಟು ಹೋಗ್ತೀನಿ ಅಂದರೆ ಜನ ಮರಿತಾರೆ ಕಂಟಿನ್ಯೂ.
ಹೌದು.
ಆ್ಯಂಡ್ ನಮ್ಮ ಒಂದು ಕಾಂಟ್ಯಾಕ್ಟ್ಸ್ ಕೂಡ ನಮ್ಗೆ ಆಬ್ವಿಯಸ್ಲಿ ನಮಗೆ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಅದು ಒಂದು ಭಯ. ಮತ್ತು ತಿರ್ಗಾ ನಾವು ಲೈಫ್ನ ತಿರ್ಗಾ ಒಂದು ಝೀರೋಯಿಂದ ಸ್ಟಾರ್ಟ್ ಮಾಡೋದು ನಿಜವಾಗ್ಲೂ ಅದು ತುಂಬಾ ಕಷ್ಟ ಯಾವುದೇ ಒಂದು ಕಲಾವಿದನಿಗೆ, ಎಸ್ಪೆಷಲಿ ಇಂಡಸ್ಟ್ರಿನಲ್ಲಿ.
ಹ್ಮ್ ಹ್ಮ್
ಒಂದು ಸಲ ಒಂದು ಚೈನ್ ಲಿಂಕ್ ಬಿಟ್ಟು ಹೋಯ್ತು, ಒಂದು ಇಂಡಸ್ಟ್ರಿ ಕಾಂಟ್ಯಾಕ್ಟ್ ಬಿಟ್ಟು ಹೋಯ್ತು ಅಂದರೆ ತಿರ್ಗಾ ಎ ಇಂದ ಶುರು ಮಾಡಬೇಕು ನಾವು, ಅಷ್ಟೊಂದು ಕಷ್ಟ ಇರುತ್ತೆ.
ಹ್ಮ್
ಸೊ ಅದು ಬಿಡೋಕ್ಕಾಗ್ತಿರ್ಲಿಲ್ಲ. ಈ ಕಡೆ ಎಜುಕೇಷನ್ 10th standard ಅಂತ ಅದೊಂದು ನನಗೆ ಭಯ ಇತ್ತು.
ಹ್ಮ್
ಒಂದು ವಾರ 10 ದಿನ ಕಂಟಿನ್ಯೂಸ್ ಆಗಿ ನಾನು ಡೇ ಆ್ಯಂಡ್ ನೈಟ್, ಅವಾಗ ಸ್ವಲ್ಪ ಒಂದು ವಾರ 10 ದಿನ ಬ್ರೇಕ್ ತೊಗೊಂಡೆ, ಡೇ ಆ್ಯಂಡ್ ನೈಟ್ ಓದ್ತಾ ಇದ್ದೆ ನಾನು. ಸೊ ಹಾರ್ಡ್ ವರ್ಕ್ ಮಾಡಿದೆ ಆ ಟೈಮಲ್ಲಿ. ಆ್ಯಂಡ್ ಯಾವುದೇ ರೀತಿ ಶಾರ್ಟ್ಕಟ್ಸ್ನ ತಗೊಳ್ದೆ ನಾನು, ಯಾವುದೇ ರೀತಿ ಬೇರೆ ರೀತಿ ನಾನು ಯೋಚನೆಗಳು ಮಾಡಿದೆ. I just went on, exam ಬರೆದು ಏನಾಗುತ್ತೋ ಆಗಲಿ ಅಂತ ಹೇಳಿ. ಗಾಡ್ಸ್ ಗ್ರೇಸ್ 75% ನನಗೆ ಟೆಂತಲ್ಲಿ ಬಂತು.
Wow, nice.
So yeah, it was a very decent thing ಅಂತ ಹೇಳ್ಬೋದು. ಸೊ ನಾನು ಇವಾಗ I am proudly I can just tell that I am a graduate ಅಂತಲೂ ಹೇಳ್ಬೋದು. ಸೊ ಜೊತೆ ಜೊತೆಗೆ ಎಲ್ಲನೂ ಬ್ಯಾಲೆನ್ಸ್ ಮಾಡ್ತಿದ್ದೆ.
Wow.
ಟೈಮ್ ಇದ್ದಾಗ ನಾನು ಎಜುಕೇಷನ್ ಕೂಡ ಕಂಟಿನ್ಯೂ ಮಾಡ್ತಿದ್ದೆ. ರಾತ್ರಿ 2:30 3 ಗಂಟೆಗೆ ಒಂದು ಹೋಮ್ ವರ್ಕ್ಸ್ ಬರ್ದಿದ್ದೀನಿ. ನನಗೆ ಯಾವ ಫ್ರೆಂಡು ಬಂದು ನನಗೆ ಹೋಮ್ ವರ್ಕು ನನಗೆ ಹೆಲ್ಪ್ ಮಾಡಿಲ್ಲ. ಆ್ಯಂಡ್ ನನ್ನ ತಂದೆ ತಾಯಿ ವಾಸ್ ಟೋಟಲಿ ಸ್ಟ್ರಿಕ್ಟ್. ಹೆಂಗೆ ಅಂದರೆ, ನೀನು ನಿನ್ನ ಹೋಮ್ವರ್ಕ್ ನೀನೇ ಮಾಡಬೇಕು, ನಾನೇನೂ ಹೆಲ್ಪ್ ಮಾಡಲ್ಲ ನಿನಗೆ ಅಂತ ಹೇಳಿ.
Okay.
ಸೊ ಆ ಒಂದು ನನಗೆ ಅಷ್ಟು ಕಷ್ಟಪಟ್ಟಿದ್ದಕ್ಕೆ ಇವಾಗ ನನಗೆ ಏನೇ ಬಂದರೂ ಎದುರಿಸೋ ಅಂತ ಒಂದು ಧೈರ್ಯ, confidence and I can work something more ಅಂತ ಒಂದು ಕರೇಜ್ ಕೂಡ ಬಂದಿದೆ ಅಂತ ಹೇಳ್ಬೋದು.
ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂದ್ರೆ ಇದೆ ಅಂತ ಅನ್ಸುತ್ತೆ. ಅಂಡ್ ಅದು ಬರೀ ಸ್ಟಡೀಸ್ ಮಾತ್ರ ಅಲ್ಲ, ಪರ್ಸನಲ್ ಲೈಫಲ್ಲಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಜೊತೆ ಕೆಲಸ ಮಾಡೋದು, ನಮ್ಮ ಕರಿಯರು, ಒಬ್ಬ lot of things, hats off ಹೇಳಲೇಬೇಕು.
ಎಸ್, ಹೌದು ಹೌದು. Thank you, thank you.
Okay, so Dance ಅಲ್ಲಿ ಆಲ್ಮೋಸ್ಟ್ 2 ಡಿಕೇಟ್ಸ್ ಆಗ್ತಾ ಬಂದಿದೆ ನೀವು ಡಾನ್ಸ್ ಮಾಡಕ್ಕೆ ಶುರು ಮಾಡಿ.
ಹೌದು
ಅಂಡ್ ಎಲ್ಲಾ ಕಡೆ ಹೆಚ್ಚು 5,000ಕ್ಕೂ ಹೆಚ್ಚು ಪರ್ಫಾರ್ಮೆನ್ಸ್ಗಳನ್ನ ಕೊಟ್ಟಿದ್ದೀರಾ ಅನ್ಸುತ್ತೆ.
ಹೌದು.
ಎಲ್ಲೆಲ್ಲಿ ಹೋಗಿದ್ದೀರಾ ನೀವು? ಯಾವ್ದಾದ್ರು ಮೆಮೊರೀಸ್ ಏನಾದ್ರು ಶೇರ್ ಮಾಡಿ ಅದ್ರ ಬಗ್ಗೆ.
ನಾನು ಮೌಂಟ್ ಅಬು, ರಾಜಸ್ಥಾನ್, ಡೆಲ್ಲಿ ಮತ್ತು ಹಂಪಿ ಉತ್ಸವ, ಮತ್ತು ರೀಸೆಂಟಾಗಿ ನಾನು ಬ್ಯಾಂಕಾಕ್ ಫಿಲ್ಮ್ ಫೆಸ್ಟಿವಲ್ ಇಲ್ಲಿ.
ಓಕೆ ಓಕೆ
ಆ್ಯಂಡ್ ಇವಾಗ ನಾನು ನೆಕ್ಸ್ಟ್ ಫೆಬ್ರವರಿ 24 ನಾನು ಸಿಂಗಪೂರ್ಗೆ ಹೋಗ್ತಾ ಇದ್ದೀನಿ ಪರ್ಫಾರ್ಮೆನ್ಸ್ ಮಾಡೋಕ್ಕೆ.
ಓಕೆ
ಸೊ ಬರೀ ಒಂದು ನ್ಯಾಷನಲ್ ಲೆವೆಲ್ ಅಲ್ಲದೆ ಇಂಟರ್ನ್ಯಾಷನಲ್ ಲೆವೆಲಲ್ಲೂ ನನಗೆ ಸ್ಟೇಜ್ಗಳು ಸಿಗ್ತಾ ಇದೆ. ಮತ್ತು ನನಗೆ ಕರ್ನಾಟಕ ಸರ್ಕಾರದಿಂದ ಬಹುಮುಖ ಪ್ರತಿಭೆ ಅವಾರ್ಡ್ ಅಂತ ಬಂದಿದೆ, ಮತ್ತು ಕೆಂಪೇಗೌಡ ಪ್ರಶಸ್ತಿ ಬಂದಿದೆ, ಆರ್ಯಭಟ್ಟ ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಂದಿದೆ, ಆ್ಯಂಡ್ ಇನ್ನೊಂದಷ್ಟು ರೆಕಗ್ನೈಸೇಷನ್ ಕೂಡ ಸಿಕ್ಕಿದೆ.
ರೈಟ್, ಹೌದು.
I think ಅದೆಲ್ಲ ನನಗೊಂಥರ ಬೂಸ್ಟಿಂಗ್ ಎನರ್ಜಿ. ಅವಾಗ ಎಷ್ಟೊಂದು ಜನಕ್ಕೆ ಯಾವುದೋ ಒಂದು ಟೈಮಲ್ಲಿ will just go low, ನಮಗೇನೋ ಹೇಳ್ಕೊಳಕ್ಕಾಗಲ್ಲ, ಏನಾದರೂ ಬೇಜಾರಾಗಿದ್ದಾಗ I have two place ನನಗೆ ನಾನೇ ಬೂಸ್ಟ್ ಮಾಡ್ಕೊಳ್ಳೋಕ್ಕೆ. ಒಂದು ನಮ್ಮ ಮನೆ ಕೆಳಗಡೆ ಇಡೀ ಒಂದು ಹಾಲ್ನ ಪೂರ್ತಿ ನನ್ನ ಅವಾರ್ಡ್ಸಿಂದ ನನ್ನ ತಂದೆ ತಾಯಿ ಅದನ್ನು ಜೋಡಿಸಿ ಈಗಲೂ ಮೇಂಟೈನ್ ಮಾಡ್ತಾ ಇದ್ದಾರೆ.
Wow, so sweet.
ತುಂಬ ಜನ ಹೇಳ್ತಾರೆ, ಅಯ್ಯೋ ಯಾಕೆ ಇದನ್ನ ಇಟ್ಟಿದ್ದೀರಾ, ಮೂಟೆ ಕಟ್ಬಿಟ್ಟು ಹಾಕ್ಬಿಡ್ಬೋದಲ್ಲ ಅಂತ. But we know the struggle of one stage, one award, ಒಂದು ಚಿಕ್ಕ ಒಂದು ಮೊಮೆಂಟು ಬಿದ್ರೂ I have faced it.
Right.
ನನ್ನ ತಾಯಿ ಅಯ್ಯೋ ಒಡೆದೋಯ್ತಾ ಅದು ಅಂತ. ಸೊ ಅಷ್ಟು ಅವ್ರಿಗೆ ವ್ಯಾಲ್ಯೂ ಇದೆ ಅದ್ರ ಬಗ್ಗೆ, because ಒಂದೊಂದು ಸ್ಟೇಜು ನನಗೆ ಅಷ್ಟು ಮೆಮೊರೀಸ್ ಇದೆ.
ಅಂಡ್ ಅದನ್ನೆಲ್ಲ ನೋಡ್ತಿದ್ದಾಗ ನಿಮ್ಮ ಜರ್ನಿ ನಿಮಗೆ ನಪ್ಕ ಬರ್ತಾ ಇರುತ್ತೆ, ಏನೇನೆಲ್ಲ ಫೇಸ್ ಮಾಡಿದ್ದೀರಾ, Ups and downs,
ಎಕ್ಸಾಕ್ಟ್ಲಿ, ಹೌದು. And to be very honest, ನಾವು ಯಾವುದೇ ಒಂದು ದೊಡ್ಡ ದೊಡ್ಡ ಕುಟುಂಬದಿಂದನೋ ಅಥವಾ ಫಿನಾನ್ಷಿಯಲಿ ಸ್ಟ್ರಾಂಗ್ ಇರೋವಂಥ ಒಂದು ಕುಟುಂಬದಿಂದ ಬಂದಿಲ್ಲ.
ಬ್ಯಾಕ್ ಇಟ್ಕೊಂಡು ಬಂದು ಇಂಡಸ್ಟ್ರಿಗೆಲ್ಲ.
ಯಾವುದು ಇಲ್ಲ. I am a very middle class family ಒಂದು ಬ್ಯಾಕ್ಗ್ರೌಂಡ್ ಇಟ್ಕೊಂಡು.
hmm
And even I have faced, ನನ್ನ ತಾಯಿ ಆಗಲಿ ಒಂದು 250 ರೂಪಾಯಿ ಕಾಂಪಿಟೇಷನ್ಸ್ ಹೋಗಬೇಕು, ಎಂಟ್ರಿ ಫೀಸ್ ಅಂತಂದ್ರೂ ಎಷ್ಟೊಂದು ಸಲ ಸಾಲ ಮಾಡಿದ್ದಾರೆ ನನ್ನ ತಾಯಿ ಹೋಗಿ ನನ್ನ ಮಗಳಿಗೆ ಏನು ಕಾಂಪಿಟೇಷನ್ಸ್ಗೆ ಹೋಗಬೇಕು ಅಂತ.
ಹ್ಮ್
ಆ್ಯಂಡ್ ಎಷ್ಟೊಂದು ಸಲ ನಾನು ಸ್ಕೂಲ್ ಯೂನಿಫಾರ್ಮಲ್ಲಿ ಹೋಗಿ ಪರ್ಫಾರ್ಮೆನ್ಸ್ ಮಾಡಿದ್ದೀನಿ.
Okay.
I didn't have like funds to ನಾನು ಕಾಸ್ಟ್ಯೂಮ್ಸ್ ತೊಗೊಳಕ್ಕೆ ನನಗೆ ಫಂಡ್ಸ್ ಇರ್ತಿರ್ಲಿಲ್ಲ.
ಹ್ಮ್
ಆ್ಯಂಡ್ ನನ್ನ ತಂದೆ ನಮ್ಮ ಮಿನಿಸ್ಟರ್ ರಾಮಚಂದ್ರ ಗೌಡ್ರ ಸರ್ ಇದ್ದಾರೆ, ಅವ್ರ ಹತ್ರ ಹೋಗಿ 2-3 ವಾರ ಅವ್ರ ಮನೆ ಮುಂದೆ ನಿಂತ್ಕೊಂಡು ನನ್ನ ಮಗಳು ಡ್ಯಾನ್ಸರು ಮತ್ತು ಅವ್ರದ್ದೆಲ್ಲ ಪರ್ಫಾರ್ಮೆನ್ಸ್ ಎಲ್ಲ ಮಾಡಿ ನನ್ನ ಬಯೋಡೇಟಾ ಇಷ್ಟು ಪ್ರಿಪೇರ್ ಮಾಡಿ ಹೋಗಿ ಕೊಟ್ಟು ಫಾರ್ the first time ನನಗೆ 25,000 ಚೆಕ್ ಕೊಟ್ಟರು ಅವರು ನನ್ನ ಪರ್ಫಾರ್ಮೆನ್ಸ್ ಎಲ್ಲ ನೋಡಿದಾಗ. ಆ ಒಂದು ಚೆಕ್ಕಿಂದ ನನ್ನ ಕಾಸ್ಟ್ಯೂಮ್ಸು, ಮೇಕಪ್ಪು, ಡ್ಯಾನ್ಸ್ಗೆ ನಾನು ಇನ್ವೆಸ್ಟ್ ಮಾಡಿದಂದರೆ I think that was the biggest fund ಅಂತ ಹೇಳ್ಬೋದು.
ಹ್ಮ್
ಎಷ್ಟೊಂದು ಸಲ ನಮ್ಮ ಮನೇಲಿ ರೇಷನ್ ಕೂಡ ಇರ್ತಾ ಇರಲಿಲ್ಲ. ನಾನು ಆ ಒಂದು ದಿನಗಳು ನಾವು ಖಂಡಿತ ನೋಡಿದ್ದೀವಿ.
ಓಕೆ.
ಆ ಒಂದು ಕಷ್ಟದಲ್ಲಿ ಇದ್ದಾಗಿದ್ದು ನಾನು ದೇವರು ಈ ಮಟ್ಟದವರು ನಮ್ಗೆ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ maybe I am really blessed.
ನಿಜ.
And ನನ್ನ ತಂದೆ ತಾಯಿ ನನ್ನ ಫ್ಯಾಮಿಲಿ ಸಪೋರ್ಟ್ಗೆ ಯಾವತ್ತಿದ್ರು ಎಷ್ಟೇ ನಾನು ಅವ್ರಿಗೆ ಋಣಿಯಾಗಿದ್ರು ಸಾಲಲ್ಲ ಅನ್ಸುತ್ತೆ. Because ಆ ಟೈಮಲ್ಲಿ ತುಂಬ ಜನ ಫ್ಯಾಮಿಲಿಯವರು ಹೇಳ್ತಾರೆ, ಯಾಕೆ ಬೇಕು ಇಂಡಸ್ಟ್ರಿ, ಅಷ್ಟು ಚಿಕ್ಕ ವಯಸ್ಸಿಗೆ ಯಾಕೆ ಇಂಡಸ್ಟ್ರಿಗೆ ಕಳಿಸ್ತೀಯ, ಅಲ್ಲಿ ಸೇಫ್ ಅಲ್ಲ, ವಿಲ್ ಅದು ಎಸ್ಪೆಷಲಿ ಒಂದು ಹೆಣ್ಮಗಳು, we are from like Brahmin community ಹುಡುಗಿ, ಅವಳು ಲೈಕ್ ನಿನ್ನೆ ರಿಸ್ಕ್ ತಗೊಳ್ತೀಯಾ ಅಂತೆಲ್ಲ ಹೇಳಿ.
ಹ್ಮ್ ಹ್ಮ್
ಬಟ್ ಅದನ್ನು ಎಲ್ಲ ಫೇಸ್ ಮಾಡಿ, ಇಲ್ಲ ನನ್ನ ಮಗಳೇನೋ ಮಾಡ್ತಾಳೆ, ಶಿಲ್ do something ಅಂತ ಆ ಒಂದು ಕರೇಜ್ ಕೊಟ್ಟು ಎಲ್ಲ ಮಾತುಗಳನ್ನು ಕೇಳಿಸ್ಕೊಂಡು ಎಲ್ಲ ಮಾಡು, ಮೇ ಬಿ ದೇವ್ರು ನಮ್ಗೆ ಒಂದೆಲ್ಲೋ ಆಶೀರ್ವಾದ ಮಾಡಿದ್ದಾನೆ ಅಂತ ಹೇಳ್ಬೋದು.
ಹ್ಮ್
ಸೊ ಮನೆ ಕೆಳಗಡೆ ಬಂದು ಅವಾರ್ಡ್ಸ್ನ ನೋಡಿದ್ರೆ ಅಲ್ಲಿ ಫೀಲ್ ಮೋರ್ ಎನರ್ಜಿ, ಇನ್ನೂ ಮಾಡಬೇಕು ನನಗೆ ಅಂತ ಒಂದು ಬೂಸ್ಟ್ ಬರುತ್ತೆ. ಆ್ಯಂಡ್ ಬೇರೆ ಎಲ್ಲೋ ನಾನು ಸ್ಟುಡಿಯೋ ಕಟ್ಟೋಕ್ಕೆ ನಮಗೆ ಕಷ್ಟ ಆಗುತ್ತೆ, ಅಲ್ಲಿ ಹೋಗಿ ಮೇಂಟೈನ್ ಮಾಡೋದಾಗಲಿ ಮತ್ತು ರೆಂಟ್ಗಳು ಕೊಡೋದಾಗಲಿ, it is not so easy to maintain.
ಓಕೆ. hmm hmm ಹ್ಮ್
ನಾವು ಅದೇ ಟೈಮಲ್ಲಿ ನಾನು ಅಪ್ಪ ಮನೆ ಮೇಲ್ಗಡೆ ನಾನು ಸ್ಟುಡಿಯೋ ಕಟ್ಟಿಸ್ಬೇಕು ಅಂದಾಗ not even second thought, ನಾನು ಏನೂ ಯೋಚನೆ ಮಾಡಿದೆ. ಅಲ್ಲಿ ಟೆನೆಂಟ್ ಇದ್ದರು, ನನ್ನ ತಂದೆ ತಾಯಿ ಅದನ್ನು ಬಿಡಿಸ್ಬಿಟ್ಟು ಅಲ್ಲೇ ಓಡಿಸಿ ಸ್ಟುಡಿಯೋನ ಕನ್ಸ್ಟ್ರಕ್ಟ್ ಮಾಡಿಕೊಟ್ರು ನನಗೆ.
ಓಕೆ.
ಸೊ ಮನೆ ಮೇಲ್ಗಡೆ ನನ್ನ ಸ್ಟುಡಿಯೋ ಕೂಡ ಇದೆ. It is so easy to handle. ಅಂದರೆ ನಾನಿಲ್ಲ ಅಂದ್ರೂ ನನ್ನ ಫ್ಯಾಮಿಲಿ ಇರ್ತಾರೆ, ನನ್ನ ಮಕ್ಕಳು ಕೂಡ ಅವ್ರಿಗೆಲ್ಲ ಸೇಫ್ಟಿ ಸೆಕ್ಯೂರಿಟಿ ಇರುತ್ತೆ.
ಹಾ.
ಸೊ ಬಂದರೆ ಮನೆ ಥರನೇ ಅವರು ಎಂಜಾಯ್ ಮಾಡಿಕೊಂಡು ಕಲ್ತ್ಕೊಂಡು ಹೋಗ್ತಾರೆ.
ಯಾ. ಹ್ಮ್.
ಅಲ್ಲಿ ಹೋಗಿ ಒಂದಷ್ಟು ಡ್ಯಾನ್ಸ್ ಮಾಡಿದ್ರೆ ಒಂಥರ I am back now ಅಂತ ಒಂದು ಆ ಒಂದು ಚಾರ್ಜ್ ಬರುತ್ತೆ ಅಂತ ಹೇಳ್ಬೋದು.
<laughs> ಆ ಎನರ್ಜಿ ವಾಪಸ್ ಬರುತ್ತೆ.
Exactly, yes,
ಮೊದಲನೇದಾಗಿ ಅಷ್ಟು ದೊಡ್ಡ ದೊಡ್ಡ ಗೌರವಗಳನ್ನ ಪಡ್ಕೊಂಡಿದ್ದೀರಾ, ನಿಮ್ ಅಭಿನಂದನೆಗಳು ತಿಳಿಸ್ಲೇಬೇಕು ನಿಮ್ಗೆ.
yeah, thank you, thank you, thank you so much.
Congratulations. And yes, ನೀವು ಸ್ಟುಡಿಯೋ ಬಗ್ಗೆ ಹೇಳಿದ್ರಿ, ಗೆಜ್ಜೆ. ನೀವು ಚೈಲ್ಡ್ ಆರ್ಟಿಸ್ಟ್ ಆಗಿ ಬಂದವರು, ಇವಾಗ ಅಷ್ಟು ಜನ ಮಕ್ಕಳಿಗೆ ನೀವು ಟೀಚರ್ ಆಗಿದ್ದೀರಾ. ಆ ಗುರು ಫೀಲಿಂಗ್ ಹೇಗಿದೆ, ಟೀಚರ್ ಫೀಲಿಂಗ್ ಹೇಗಿದೆ?
Yes, ಒಂಥರ ಮಜಾ ಅನ್ಸತ್ತೆ, ಒಂಥರ ಏನೋ ಒಂಥರ ರೆಸ್ಪಾನ್ಸಿಬಲ್ ಫೀಲ್ ಇರುತ್ತೆ.
ಹ್ಮ್
because ನಾವು ಅದೆಲ್ಲ ಫೇಸ್ ಮಾಡಿದ್ದೀವಿ, ನಮಗೆ ಗುರುಗಳ ಗೈಡೆನ್ಸ್ ಇರೋದ್ರಿಂದಾನೇ ಮತ್ತು ಅವ್ರು ಸಪೋರ್ಟ್ ಮಾಡ್ಕೊಂಬಂದಿದ್ದಕ್ಕೇನೆ ನಮಗೆ ಒಂದೆಲ್ಲೋ ಅವಕಾಶಗಳು ಸಿಗ್ತಾ ಹೋಯಿತು.
ಹ್ಮ್
ನನಗೂ ಅನ್ನಿಸ್ತಿತ್ತು, ಸಿ ಇವಾಗ ಸಿನಿಮಾದಲ್ಲಿ ಮಾಡಿದ್ದೀನಿ, ಸೀರಿಯಲ್ಸಲ್ಲಿ ಮಾಡಿದ್ದೀನಿ, ಎಲ್ಲ ಒಂದೊಂದು ಆಯಾಮದಲ್ಲೂ ನಾನು ಹೋಗ್ತಾ ಇರ್ತೀನಿ. ಬಟ್ ತುಂಬ ಜನಕ್ಕೆ ಆಸೆ ಇರುತ್ತೆ, ನಾನು ಪರ್ಫಾರ್ಮೆನ್ಸ್ ಮಾಡಬೇಕು ಅಂತ ಇರುತ್ತೆ. ಬಟ್ ಅವ್ರಿಗೆ ಕರೆಕ್ಟ್ ಆಗಿರುವಂಥ ವೇದಿಕೆಗಳು ಸಿಗ್ತಾ ಇರಲ್ಲ. ಸಿ ಕ್ಲಾಸ್ ನನ್ನ ಪರ್ಸ್ನಲ್ ಒಪಿನಿಯನ್ ಅಂತ ಏನಂತ ಹೇಳಿದ್ರೆ, ಮಕ್ಕಳಿಗೆ ಒಂದಷ್ಟು ಹಂತ ಆದಮೇಲೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಬೇಕು. ಸ್ಟೇಜ್ಗಳಲ್ಲಿ ಪರ್ಫಾರ್ಮೆನ್ಸ್ ಮಾಡಿದ್ರೇ ಅವ್ರಿಗೆ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಹೌದು.
ಎಷ್ಟೊಂದು ಜನ ಗುರುಗಳು ಅದು ಅವರು ಒಂದು ನಾಲೆಡ್ಜ್, ಅದು ಅವ್ರ ಕಂಫರ್ಟ್ ಝೋನ್. ಎಷ್ಟೊಂದು ಜನ ಪರ್ಫಾರ್ಮೆನ್ಸ್ ಮಾಡೋಕ್ಕೆ ಬಿಡಲ್ಲ. ಆದರೆ ನಮ್ಮ ಸ್ಟುಡಿಯೋದಲ್ಲಿ ಮಕ್ಕಳು ಅವ್ರಿಗೆ ಕ್ಯಾಲಿಬರ್ ಇದೆ ಅಂತ ಗೊತ್ತಾಗಿದ ತಕ್ಷಣ ಅವ್ರನ್ನ ಪ್ರೋಗ್ರಾಮಿಗೆ ನಾವು ರೆಡಿ ಮಾಡ್ತೀವಿ. ಅವ್ರನ್ನ ಒಂದು ಪ್ರೊಫೆಷ್ನಲ್ ಡ್ಯಾನ್ಸರ್ಸ್ ಆಗಿ ನಾವು ಮತ್ತು ಮೇಕಪ್ ಬಗ್ಗೆ ಎಜುಕೇಟ್ ಮಾಡ್ತೀವಿ. ಅವ್ರಿಗೆ ಕಾಸ್ಟ್ಯೂಮ್ಸ್ ಹೆಂಗೆ ಪ್ರಿಪೇರ್ ಮಾಡ್ಕೊಳ್ಳೋದು, ಕಾಸ್ಟ್ಯೂಮ್ಸ್ ಹೆಂಗೆ ಹಾಕೋಬೇಕು, ಅವರಾಗ ಅವರೇ ಒಂದು ನಾಲ್ಕೈದು ಪ್ರೋಗ್ರಾಮ್ ಆದಮೇಲೆ ಅವರೇ ರೆಡಿ ಆಗಿಬಿಟ್ಟಿರ್ತಾರೆ. ಆ ಒಂದು ಮಟ್ಟಕ್ಕೆ ನಾವು ಅವ್ರನ್ನ ಪ್ರಿಪ್ರೇಷನ್ಸ್ ಮಾಡ್ತಿರ್ತೀವಿ. ಸೊ ಏನಾದ್ರು I should just give back something 1% ಅಂತ ಅನ್ನಿಸ್ದಾಗ ನಾನೊಂದು ಸ್ಟುಡಿಯೋ ಓಪನ್ ಮಾಡಬೇಕು ಅಂತ ಅಂದ್ಕೊಂಡೆ. ಹೆಸರು ಅಷ್ಟೇ, ರಾತ್ರಿ ಮಲ್ಕೊಂಡಿದ್ದು ಏನು ಒಂದು ವಾರ ಇದೆ ಓಪನಿಂಗಿಗೆ, ಏನಾದ್ರು ಹೆಸರಿಡ್ಬೇಕಲ್ಲ ಹೆಸರಿಡ್ಬೇಕಲ್ಲ ಅಂದರೆ ಸಡನ್ನಾಗಿ ನನಗೆ ಫ್ಲ್ಯಾಶ್ ಆಗಿದ್ದು I believe Baba lot. ನಾನು ಬಾಬಾ ಫಾಲೋವರ್.
ಓಕೆ.
ಗುರುವಾರದ ದಿನ ನನಗೆ ಅವತ್ತು ರಾತ್ರಿ 12 ಗಂಟೆಗೆ I still remember, ಏನು ಬಾಬಾ ಏನು ಮಾಡೋದು, ನನಗೆ ಏನಾದ್ರು ಒಂದು ಹೆಸರು ಗೊತ್ತಾಗಬೇಕಲ್ಲ ಅಂತ ಅಂದಾಗ ನನಗೆ ಓಕೆ ಡ್ಯಾನ್ಸ್ಗೆ, ಮ್ಯೂಸಿಕ್ಗೆ, ಒಂದು ಕಲ್ಚರ್ಗೆ ಗೆಜ್ಜೆ, rhythm is so important. Okay, Gejje dance studio ಯಾಕೆ ಆಗಬಾರ್ದಲ್ಲ ಅಂತ ಏನೂ ಕೇಳಿದೆ, ಓಕೆ ಗೆಜ್ಜೆ ಡ್ಯಾನ್ಸ್ ಸ್ಟುಡಿಯೋ ಅಂತ ಇಡೋಣ ಅಂತ ಹೇಳಿ it made it worked out.
Wow.
ಶುರು ಮಾಡಿದೆ. ಶುರು ಮಾಡಾಗಿದ ತಕ್ಷಣ ಒಂದು ಇವತ್ತು 40-45 ಜನ ಮಕ್ಕಳಿದ್ದಾರೆ.
Wow.
Western ಕೂಡ ಹೇಳ್ಕೊಡ್ತೀವಿ ಆ್ಯಂಡ್ ಕ್ಲಾಸಿಕಲ್ ಕೂಡ ಹೇಳ್ಕೊಡ್ತೀವಿ.
Okay.
And ಅದಕ್ಕೆ ಆದಂಥ ಇನ್ಸ್ಟ್ರಕ್ಟರ್ಸ್ ಕೂಡ ಇದ್ದಾರೆ. ವಿದ್ಯಾ ಮತ್ತು ಕ್ಲಾಸಿಕಲ್ಗೆ ವಿದ್ಯಾ ಅನ್ನೋ ಹುಡುಗಿ ನನಗೆ ತುಂಬ ಒಂಥರ ಬ್ಯಾಕ್ ಸಪೋರ್ಟ್.
Okay.
And ವೆಸ್ಟರ್ನ್ಗೆ ಲಿಖಿತ್ ಅಂತ ಅವರು ಕೂಡ ಕ್ಲಾಸಸ್ ಮಾಡ್ತಾರೆ. ಅವರೆಲ್ಲ ಇರೋದಕ್ಕೆ ನಾನು ಬೇರೆ ಎಲ್ಲ ಕೆಲಸಗಳು ಈಸಿಯಾಗಿ ಮಾಡ್ಕೊಂಡು ಬರ್ತಾ ಇದ್ದೀನಿ ಅಂತ ಹೇಳ್ಬೋದು.
Wow.
ಎಸ್.
Nice.